ಬಂದಿದೆ ನೋಡಿ ಬಿರು ಬೇಸಿಗೆ, ಕುಡಿಯಿರಿ ನೀರನ್ನು ಹೆಚ್ಚಿಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಕುಡಿಯಿರಿ ನೀರನ್ನು ಹೆಚ್ಚಿಗೆ. ಮೊರೆ ಹೋಗಿರಿ ನೀವು ಎಳನೀರಿಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ. ಕುರುಕಲ್ಲು ತಿಂಡಿಯ ತಿನ್ನದಿರಿ, ಕೃತಕ ಪಾನೀಯ ಕುಡಿಯದಿರಿ. ಕುರುಕಲ್ಲು ತಿಂಡಿಯ ತಿನ್ನದಿರಿ, ಕೃತಕ ಪಾನೀಯ ಕುಡಿಯದಿರಿ. ಹಣ್ಣು ಹಂಪಲು ಸೇವಿಸಿ ತಂಪಿಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ. ಪದೇ ಪದೇ ಹೋಗದಿರಿ ಬಿಸಿಲಿಗೆ, ಹತ್ತಿ ಬಟ್ಟೆಯ ಧರಿಸಿ ಮೈಯಿಗೆ. ಪದೇ ಪದೇ ಹೋಗದಿರಿ ಬಿಸಿಲಿಗೆ, ಹತ್ತಿ ಬಟ್ಟೆಯ ಧರಿಸಿ ಮೈಯಿಗೆ. ಛತ್ರಿಯ ಬಳಸಿ ಹೋಗಲೊರಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ. ಉಳಿಸಿರಿ ಗಿಡ ಮರ ನೆರಳಿಗೆ, ಬೆಳೆಸಿರಿ ಗಿಡ ಮರ ಉಸಿರಿಗೆ. ಉಳಿಸಿರಿ ಗಿಡ ಮರ ನೆರಳಿಗೆ, ಬೆಳೆಸಿರಿ ಗಿಡ ಮರ ಉಸಿರಿಗೆ. ರಕ್ಷಿಸಿ ಕಾಡನು ನಾಡಿನುಳುವಿಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ. ಕುಡೀರಿ ನೀರನ್ನು ಹೆಚ್ಚಿಗೆ, ಮೊರೆ ಹೋಗಿರಿ ನೀವೆಳ ನೀರಿಗೆ. ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ, ಬಂದಿದೆ ನೋಡಿ ಬಿರು ಬೇಸಿಗೆ.